ಎಲ್ಲಿಂದ ಬಂದಿರ ಅಂತ ಕೇಳಕತ್ತೀರ? ಹಂಪಿ ಹಂಪಿಗೆ ಬಂದಿವಪ್ಪ, ಹಂಪಿ ಕೊಂಪಿ ಆಗಿತ್ತಲ್ಲ. ವಿಜಯ ವಿಠಲ್ ಎಲ್ಲಿ ಹೋಗ್ಯಾನ ಅಂತ ಕೇಳಿದೀವಿ, Nidoni ಗ್ರಾಮಕ್ಕೆ ಹೋಗ್ಯಾನ ಅಂತ ಹೇಳಿದ್ರು. ಹಂಗ ನಮ್ಮೆಲ್ಲ ನವನಾಥರನ್ನ ಕೂಡ್ಕೊಂಡ ತೀರ್ಥಾಟನೆ ಮಾಡ್ಕೊತ Nidoni ಗ್ರಾಮಕ್ಕೆ ಬಂದೀವಿ. ಇವ್ರ ಹೆಸರು ಕೇಳ್ತೀರಲ್ಲ? ಇವ್ರ ಹೆಸರು
ಏ ತಮ್ಮ, ಏ ಸರಿಪಾ,
ಇವ್ರ ಹೆಸರು ಹೇಳ್ತೀನಿ. ಔರಂಗಾಬಾದ್, ಹುಮನಾಬಾದ್, ಸಿಕಂದ್ರಾಬಾದ್, ಅಲಿಬಾದ್, ಬರಿಬಾದ್. ಇವ್ರ ಹೆಸರು ಕೇಳ್ತೀರಲ್ಲ? ಚಡ್ಡಿ ಚಿಲಿಕ, ಮಟ್ಟಿ ಮರಿಕ. ಇವನ ಹೆಸರು ಕೇಳ್ತೀರಲ್ಲ? ಆದ ಮೇಲ ಇವನ ಕೈಯ ಸಿಕ್ಕರೆ ಕಾಲ್ ಮೇಲ. ಅದಕ್ಕ ಏ ಶಿಷ್ಯ ಮಂಡಳಿ, ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ಬೇಕು. ಒಮ್ಮ
ಏ ಅನ್ಕತ ಹಿಂದಕ್ಕೂ ಸರ್ಸರ್ಲ.
ಹಾಗೆ ಹೇಳಬಾರ್ದು. ಒಬ್ಬ ಕಪ್ಪತ್ತಲ್ಲ ಮಗ ಇವನು. ಈಗ ಕಪ್ಪತ್ತಲ್ಲ ಮಗನೇ, ಹಾಗೆ ಹೇಳಬಾರ್ದು. ಜಯ ಗಣಬಾಂಬ. ಏ ಮಗನ, ನನಗ ಮತ್ತಿಲ್ಲ. ಅದಕ್ಕ ಹಲ್ಗುದ್ದ ಮಗನ ನಿನಗ. ಏ ಶಿಷ್ಯ ಮಂಡಳಿ, ನಿಮ್ಮ ಶಕ್ತಿ ಬಲ ತೋರಿಸ್ತೀನಿ. ಈಗ ನನಗ ಕತ್ತಿ ಅಲ್ಲ ಮಗ, ಮುಂದೆ ಹೇಳಿ ಬಂದ್ರೆ ಇವ್ರ ಗತಿ ಏನ? ಹಾಗೆ ಹೇಳಬಾರ್ದು. ಎಲ್ಲಾರು ಊಟ ವಸತಿ ವೇಳೆಗಾರ ಹೋಮ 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 ಎಬ್ಬಸಿಲ್ಲ ಮಾಡ್ತಾನೆ, ಎಬ್ಬಸಿಲ್ಲ.
ಇಲ್ಲ ನೋಡಿಲ್ಲ, ಇಲ್ಲ ನೋಡಿಲ್ಲ, ಇಲ್ಲ ನೋಡಿಲ್ಲ.
ಗಾತಾಗಿತ್ತಲ್ಲ, ಆ ಕಡೆ ಕಳ್ಸಾಕ್ ತಯಾರಾಗಿದ್ರಿ ನೀವು. ಈ ಕಡೆ ಅವರಲ್ಲಿ ಆ ಕಡೆ ಅವರು. ಏ ಶಿಷ್ಯ ಮಂಡಳ, ಇವ್ರನ್ನ ಇಷ್ಟು ಮಂದಿ ಅದಕ್ಕೆ ತಂದ್ರೆ ಅಂತ ಕೇಳಕತ್ತೀರಣ ಮಾಡಕ ಎಲ್ಲರ ಹೆಚ್ಚ ಕಡಿಮೆ ಆತಂದ್ರ, ಹೆಚ್ಚ ಕಡಿಮೆ ಆತಂದ್ರ ನಾಲ್ಕು ಮಂದಿ ಹೊರಾಕ, ಇವ ಬೆಂಕಿ ಹಚ್ಚಾಕ, ಇವ ಹೋಯ್ಕೊಳ. ಏ ಶಿಷ್ಯ ಮಂಡಳಿ, ಈಗ ವೇಳೆ ಆಗ್ಯದ, ಎಲ್ಲಾರು ಬಾಯಿ ಒಳಗೆ ಸ್ನಾನಕ್ಕೆ ಹೋಗಿರಿ. ಹಾ, ಬಾಯಿ ಒಳಗೆ. ಹಾ,
ಏ ಏ ಏ ಏ ಏ
ನಾನಾಯ್ತೇನು? ನಾನಾಯ್ತೇನು? ಹಾ, ಎಲ್ಲಾರು ಕುಂದ್ರಿ. ಹಾ, ನಾನು ಹೇಗೆ ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ಬೇಕು. ಹಾ, ಓಂ ಐಂ ಕ್ಲಿಂ ಕ್ರಿಂ ಶ್ರೀಂ ಐಂ. ಐ ಅನ್ನೋದಲ್ಲ ಮಗನೇ, ಹಾಗೆ ಹೇಳಬಾರ್ದು, ಐಂ ಅನ್ಬೇಕು. ಯಾಕೋ ಮಗನೇ? ಹಾ, ಹಾಗೆ ಹೇಳಬಾರ್ದು. ನಾನು ಹೇಗೆ ಹೇಳಿದೆ ಹೇಳ್ಬೇಕು. ಇದು ಮಹಾಲಕ್ಷ್ಮಿ ಮಹಾಮಂತ್ರ. ಯಾರು ಚಿತ್ತ ಕೊಟ್ಟು ಕೇಳ್ತೀರಿ ಅವ್ರ ಮನೆಯೊಳಗೆ ಲಕ್ಷ್ಮೀ ಪ್ರಾಪ್ತಿ ಆಗ್ತಾಳೆ. ಓಂ ಹೈಂ ಕ್ಲಿಂ ಹ್ರೀಂ ಕ್ರೀಂ ಸೌ. ಐಂ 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 ಐಂ. ಹಾಗೆ ಹೇಳಬಾರ್ದು. ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳಬೇಕು. ಶ್ರೀ ಹರಿ, ಶ್ರೀ ಹರಿಯ ಮಗನು, ಶ್ರೀ ಹರಿ ಅಂತ ನೀವು ಮಗನ, ನಾ ಶ್ರೀ ಹರಿ ಅವನ.
ಮಿಕ್ಸರ್ ಹೇಳ್ತೀನಿ ನೋಡ, ನಾನು ಹೇಳ್ತೀನಿ.
ಹಾ, ಹಾಗೆ ಹೇಳಬಾರ್ದು. ಹಾ, ಸತ್ಯಗುರುರಾಯ
ಇವ್ರು ಇರ್ಲಿ, ತಾಳ ಹಾಕೊಂಡಾರ.
ಏ ಬಿಡ್ರಿ
ಮಗನ, ಸತ್ಯ ಗುರುರಾಯ ಅಂತ ನೋಡಿ, ಹಾಗೆ ಹೇಳಬಾರ್ದು.
ಸೋಣ, ಇದನ್ನ ಹೈಟ್ ಮಾಡ್ರಿ ಹೇಳ್ತಾನ ಮತ್ತೆ.
ಏ ಮಗನೇ, ನಾನು ಬದುಕಿದ್ದೇನೆ, ಹಾಗೆ ಹೇಳಬಾರ್ದು.
ಕಾಣಲ್ಲ.
ಎಲ್ಲ ಅಲ್ಲೇ ಒಯ್ರಲ್ಲ, ಅಲ್ಲಿ ಒಯ್ರಿ ಬಿಡ್ರಿ.
ತುಕಾಮಣಿ ಮಾಜ
ನಾ ಈ ಕಡೆ ಕೊಂಡ್ರಿ,
ಹೆಂಡತಿ ಸರ್ವ ಸುಖ, ಹೆಂಡತಿ ಸರ್ವ ಸುಖ ಅಂತಲ್ಲ ಮಗ, ಹಾಗೆ ಹೇಳಬಾರ್ದು. ಹಾ ಹಾ, ಅಪರಾಧ. ಹಾ ಹಾ, ಸಂತಾಸ ಸಂಗತೆ ಮನೋಮಾರ್ಗಗತೆ ಮನಿ ಮಾರ್ಗಕತಿ ಆತ ನಮಗ ಹಾಗೆ ಹೇಳಬಾರ್ದು. ಹಾ, ಎಲ್ಲಾರು ಇನ್ನ ಭಗವಂತನ ನಾಮ ಸ್ಮರಣೆ ಮಾಡಿ. ಆ ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ, ಹರ ಹರ ಶಂಭೋ ಮಹಾದೇವ,
ಶಂಭೋ ಮಹಾದೇವ.
ವಿಠಲ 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 ವಿಠಲ
Vittala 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 Vittala
Vittala Vittala
Vittala Vittala Vittala Vittala
Vittala Vittala Vittala Vittala
Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala Vittala.
ಇನ್ನ ಇಲ್ಲಿ ಯಾಕೆ ಬಂದೀವಿ ಅಂದ್ರೆ ಸೇವಾ ಮಾಡಕ್ ಬಂದೀವ್ರಿ.
ಮೈಕ್ ಸೀದಾ ಮಾಡ್ರಿ.
ಓಹೋ, ಅಳಗಾಲ ಬಡಿಬೇಡ್ರಿ. ಓ ಹಾ, ಆ ಸೇವಾ ಮಾಡುನು ಬಜಿ ಅಂತ ನೋಡವು ಮೆಣಸಿನಕಾಯಿ ಹಾಕಿ ಹಾಕಿ ಬಡ್ದಾನ.
ಬಜಿ ಮಾಡ್ರಿ.
ಹಾಗೆ ಹೇಳುವ. ಆ
ಏ
ನಿಮ್ಮ ಹರಿಯ ಕಟ್ಟು ಅದ್ರಿಂತಾನೆ ನಿಮ್ಮ ಮನೆ ಮುಂದೆ ಹಾಗೆ ಹೇಳಬಾರ್ದು. ಹೋಗುಣು ನಡೀರಿ. ಎಲ್ಲಿಗ್ರಿ?
ಸರಿ ಅಮ್ಮ ಕಟ್ಬಾ.
ದಾಬಾಕತ್ತಲ್ಲ ಇವ. ಹಾ, ದಾರ್ಯಾಗ ನೋಡ್ಯಾರ ಹೋಗಾಕ ದಾಬಾಗಳು ದಾಬಾಕತ್ತಾನ ಇವ. ಹಾ ಆ ಹೋಗುಣು ನಡೀರಿ. ಎಲ್ಲಿಗ್ರಿ? ಪಂಡ್ರಾಪುರಕ್ಕರಿ. ಹೌದು ಗಬರು. ಹಾ ನೋಡಿ. ಆ ಹೋಗುಣು ನಡೀರಿ ಪಂಡರಿಪುರಕ, ಹೋಗುಣು ನಡೀರಿ ಪಂಡರಿಪುರಕ, ಪಾಂಡುರಂಗನ ದರುಶನಕ, ಪಾಂಡುರಂಗನ ದರುಶನಕ.
ಹೋಗುಣು ನಡೀರಿ ಪಂಡರಪುರಕ, ಹೋಗುಣು ನಡೀರಿ ಪಂಡರಪುರಕ.
ಕಬೀರ್ ದಾಸ್ ಹೇಳ್ತಾರೆ, ಗುರುಜಿ ಕಾ ತೂ ಲಿಯಾ ಕಿರೆ, ಗುರುಜಿ ಕಾ ತೂ ಲಿಯಾ ಕಿರೆ, ತೋಡ್ ದಿಯಾ ಬೇಮಾನಿ ರೇ ಮಾನಿ ರೇ, ತೋಡ್ ದಿಯಾ ಅಭಿಮಾನಿ ರೇ.
ಹೋಗುನು ನಡೀರಿ ಪಂಡರಪುರಕ, ಹೋಗುನು ನಡೀರಿ ಪಂಡರಪುರಕ, ಪಾಂಡುರಂಗನ ದರ್ಶನಕ, ಪಾಂಡುರಂಗನ ದರ್ಶನಕ.
ಜಾಯ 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 ತೂ ಪಂಡರಿ ಪಂಡರಿ, ಹೋಯ ಹೋಯ ವಾರಕರಿ, ಹೋಯ ಹೋಯ ವಾರಕರಿ ಹೋ ಹೋ.
ಪುರಕ ಹೋಗುನು ನಡೀರಿ ಪಂಡರಪುರಕ, ಪಾಂಡುರಂಗನ ದರ್ಶನಕ, ಪಾಂಡುರಂಗನ ದರ್ಶನಕ.
ನೋಡಿ, ಇವ್ರು ಯಾರ್ಯಾರತ್ತ ನಿಜ ಸಂಗತಿ ಹೇಳ್ತೀವಿ. ಅದಕ್ಕ ಇವ್ರು ಯಾರತ್ತಾರ? ನಾಮ್ ಕ್ಯಾ? ಓ ಬುಡ್ಡ, ನಾಮ್ ಕ್ಯಾ? ಕ್ಯಾ ನಾಮ್ ಕ್ಯಾ? ಪ್ರೀತಮ್. ಹಾ, ಹರಿ ಪ್ರೀತಮ. ಹಾ, ನೋಡಿ, ಆಗಲೇ ಯಾರೋ ಕೊಟ್ಟು ಹೋಗ್ಯಾರ ಗುಪ್ತ ಕಾಣಿಕೆ. ಯಾರು ಕೊಟ್ಟಾರ ಅವ್ರಿಗೆ ಭಗವಂತ ಅವ್ರಿಗೆಲ್ಲರಿಗೆ ಸುಖ ಶಾಂತಿ ನೆಮ್ಮದಿ ಕೊಳ್ಳೆ. ಇವ್ರು ಯಾರ್ಯಾರ ಅಂತ ಹೇಳ್ಬೇಕಂದ್ರ, ಇವ್ರು ಯಾವ್ದ್ರ ಹುಟ್ಟ್ಯಾರ, ಏನೇನ್ ಮಾಡ್ಯಾರ, ಹೆಣ್ಣು ಎದ್ದದನ್ನ ಗಂಡ ಮಾಡ್ಯಾರ ಇವ್ರು. ಇವರು ಜ್ಞಾನೇಶ್ವರ ಮೌಲಿ ಅವರು. ಇವ್ರು ಏನ್ ಮಾಡ್ಯಾರ ಅಂದ್ರ ಹೆಣ್ಣು ಹುಡುಗಿನ ಗಂಡು ಮಾಡ್ಯಾರ ಇವ್ರು. ಹಾ, ಇವ್ರು ಅಲಪಿಲ್ಲಿ ಇವ್ರು. ಮತ್ತೇನ್ ಮಾಡ್ಯಾರ? ಕೋಡನ ಮುಖದಿಂದ ವೇದ ನುಡಿಸ್ಯಾರ. ಮತ್ತೇನ್ ಮಾಡ್ಯಾರ? ಗಾಡಿ ನಡೆಸ್ಯಾರ ಇವ್ರು. ಹಾ ಹಾ, ನಾಮ್ ಕ್ಯಾ? ಹಾ, ಅಬ್ದುಲ್ಲಾ.
ನೋಡಿ, ಹೆಸರು ಹೇಳಾರ್ದ ಕೊಟ್ಟು ಹೋದ್ರ ಅವ್ರು. ಯಾಕಂದ್ರ ಅವ್ರ ಹೆಸರ ಅಲ್ಲಿ ಲಿಸ್ಟ್ನ್ಯಾಗ ಕೂತೀಗ, ಎಲ್ಲಿ ಪುಣ್ಯದ ಲಿಸ್ಟ್ನ್ಯಾಗ ಕೂತಿ ಅಂತ ಪುಣ್ಯಾತ್ಮರು 121 ರೂಪಾಯಿ ಕಾಣಿಕೆ ಕೊಟ್ಟಾರ. 21 ಯಾಕೆ ಕೊಟ್ಟಾರ ಅಂದ್ರ 120 ನೀ ನುಂಗಿದ್ರ ನುಂಗೋಲ್ಯಾಕ ಒಂದರೆ ಮುಟ್ಟು ಸತ್ತು ಕೊಟ್ಟಾರ. ಅಂತ ಪುಣ್ಯಾತ್ಮರಿಗೆ ದೇವ್ರ ಸಕಲ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ. ಮತ್ತ ಇವರು 50 ರೂಪಾಯಿ ಕೊಟ್ಟಾರ ಯಾರು ಅವ್ರಿಗೆ. ಯಾಕಂದ್ರ ನಮ್ಮ ಈ ಕಾರ್ ಇದೆಲ್ಲ ಲಿಸ್ಟ್ ಈಗ ಮಾತಾಡೋ ಸೌಂಡ್ ಅವ್ರದೋ ಇದು.
ಗೋವಿಂದ
ಅಂತ ಪುಣ್ಯಾತ್ಮರು 51 ರೂಪಾಯಿ ಕಾಣಿಕೆ ಕೊಟ್ಟಾರ.
50
ಇಂಥ ಎಲ್ಲೋ ಸಾಕಷ್ಟು ದೇವ ಕಾರ್ಯದೊಳಗೆ ಪುಣ್ಯ ಮಾಡಕ್ ಹತ್ಯಾರ, ಮನೆತನಕ್ಕೆ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ಅಂತ. ನಾಮ್ಕ್ಯಾ ಪ್ರಥಮೇಶ್ ಮನಗಂಡ್ ಹೆಸರಲ್ಲಪ್ಪ ಇವು. ಇವ್ರು 20 ರೂಪಾಯಿ ಕೊಟ್ಟಾರ. ನಾಮ್ಕ್ಯಾ
ಗೋವಿಂದ.
ಬರ್ಸಣ್ಣ, ಮುಂದೆ ಹೋಗಿ ಬಿರ್ಸಣ್ಣವ. ನೋಡಿ, ಕಲ್ಲೋಳಿ ಸಂತರು ನೋಡಿ, ನಿಮ್ಮ ಊರದಿಂದ ಪಂಡ್ರಾಪುರವರೆಗೆ ಪಾದಯಾತ್ರೆ ಬರ್ತಾರೆ. ನಮ್ಮ ಮನೋಹರ ಮಹಾರಾಜರು ಎಲ್ಲ ಅವರು ಸಿಬ್ಬಂದಿ ತಗೊಂಡು ಪಂಡರಿ ಪಾದಯಾತ್ರೆ ಬರ್ತಾರೆ. ಅವ್ರಿಗೆ ದೇವ್ರ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ. ಅದಕ್ಕ ಹಾ ಹಾ ಇವ್ರ ಹೆಸರು ಕೇಳೇ ಇಲ್ಲ, ನಿನಗ ಕೊಡ್ತಾರ ಮಗನ, ನನಗೆ ನಮಗೆ ಯಾವಾಗ ಕೊಡ್ತಾರ ಅನ್ನಕತ್ಯಾರ ಇವ್ರು. ಇವ್ರಿಗೆ ದೇವ್ರ ಕಲ್ಯಾಣ ಮಾಡಿ. ಹಾ ಹಾ ಏ ಶಿಷ್ಯ ಮಂಡಳಿ, ಇವರು ಇಂಥದನ್ನ ಮಾಡ್ಯಾರ. ಇವ್ರು ಯಾವ್ದ್ರ ಹುಟ್ಟ್ಯಾರ ಅಂದ್ರ ಇವ್ರು ಮಚ್ಚಿ ಒಳಗ್ ಹುಟ್ಟ್ಯಾರ.
ಅದಕ್ಕೆ ಟೇಬಲ್ ಸರ್ಸರ್ಲ ಈ ಕಡೆ, ಅದಕ್ಕೆ ಟೇಬಲ್ ಈ ಕಡೆ ಸರ್ಸರ ನಾನು.
ಮಚ್ಚಂದ್ರ ಮೇನ ಶಂಕರ ಪರಮಾತ್ಮ ಪಾರ್ವತಿ ದೇವಿ ಈ ಭೂಮಂಡಲವನ್ನು ಸುತ್ತಾಡ್ತಾ ಹೊಂಟಿದ್ರು. ಪಾರ್ವತಿ ದೇವಿ ನಿದ್ರೆ ಹೊತ್ತು ಹೊಳ್ಳಿ ನೋಡುದ್ರೊಳಗ ಬಾಯನ ಜೊಲ್ಲ ತೆಳಗವಿತ್ತು. ಅಲ್ಲಿ ಸಮುದ್ರದೊಳಗ ಮೇಣಿತ್ತು. ಅದನ್ನು ನುಂಗಿ ಗರ್ಭ ತಾಳಿ.
ಒಂದ್ ರೀಲ್ಸ್ ನೋಡ, ಒಂದ್ ರೀಲ್ಸ್.